ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮ ಮೇಲೆ ಮನಸ್ಸಿದ್ರೂ ಅವ್ರು ಯಾಕೆ ಮೌನವಾಗಿದ್ದಾರೆ, ನಿಮ್ಮ ಜೊತೆ ಸೈಲೆಂಟ್ ಆಗಿದ್ದಾರೆ ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಹಾಗೆ ನನ್ನ ಹಳೆ ವಿಡಿಯೋಗಳನ್ನ ಸಹ ನೋಡಬಹುದು. ಇದು ಟೈಮ್ಲೆಸ್ ಆಗಿರೋದ್ರಿಂದ ನೀವು ಯಾವಾಗ ನೋಡಿದ್ರೂ ನಿಮ್ಗೆ ಅನ್ವಯಿಸುತ್ತೆ. ಈಗ ಅವ್ರು ಯಾಕೆ ಸೈಲೆಂಟ್ ಆಗಿದ್ದಾರೆ? ಇಲ್ಲೊಂದು ಡೆಸ್ಪೊಡೆನ್ಸ್ ಬರ್ತಾ ಇದೆ, ಮತ್ತೊಂದು ಬಿಟರ್ ಸ್ವೀಟ್, ಹಾಗೆ ಕಾಂಪ್ಲಸೆನ್ಸಿ. ಇಲ್ಲೇನೋ ಬ್ರೋಕನ್ ಫೀಲ್ ಆಗ್ತಾ ಇದೆ, ಕನ್ಫ್ಯೂಷನ್ಸ್ ಇದೆ, ಏನೋ ಸಮಸ್ಯೆಗಳಿದೆ ಅನ್ನೋದಿದೆ, ಆದ್ದರಿಂದ ಮೌನವಾಗಿದ್ದಾರೆ. ಇದಕ್ಕೆ ಇಲ್ಲಿಂದ ಒಂದು ಮೆಸೇಜ್ ನೋಡೋಣ. ಇಲ್ಲೊಂದು ಡಿಸ್ಹಾನೆಸ್ಟಿ, ಮತ್ತೊಂದು runner. I don't want to run any more ಅಂತ ಹೇಳ್ತಾ ಇದ್ದಾರೆ. ಏನೋ ನೀವು ಸುಳ್ಳು ಹೇಳಿದ್ದೀರಾ ಅನ್ನೋದಿದೆ. ಈ ಒಂದು ರಿಲೇಷನ್ಶಿಪ್ನಲ್ಲಿ ಸರಿಯಾದ ಕ್ಲಾರಿಟಿ ಇಲ್ಲದಿರೋದ್ರಿಂದ ನಿಮ್ಮ ಮೇಲೆ ಅವ್ರು ಇಷ್ಟ ಇದ್ರೂ ಮೌನವಾಗಿದ್ದಾರೆ ಅನ್ನೋದಿದೆ. I don't want to run any more ಅಂತ ಹೇಳ್ತಾ ಇದ್ದಾರೆ. ಹೆಚ್ಚು ನಿಮ್ಮನ್ನು ಚೇಸ್ ಮಾಡೋಕೆ ಇಷ್ಟ ಇಲ್ಲ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಕ್ಲಾರಿಟಿ ತಗೊಳ್ಳೋಣ. ಮುಂದೆ ಏನಿದೆ, ಅವ್ರು ಯಾಕೆ ಮೌನವಾಗಿದ್ದಾರೆ? ಇಲ್ಲೊಂದು ಏಸ್ ಆಫ್ ಕಾಯಿನ್ಸ್ ಬರ್ತಾ ಇದೆ, ಮತ್ತೊಂದು ಕ್ವೀನ್ ಆಫ್ ಸಾರ್ಡ್ಸ್, ಹಾಗೆ ಫೈವ್ ಆಫ್ ಕಾಯಿನ್ಸ್ ಇದೆ, ಪ್ರಿನ್ಸೆಸ್ ಆಫ್ ಕಪ್ಸ್ ಇದೆ, ಮತ್ತೊಂದು ಟೂ ಆಫ್ ಕಪ್ಸ್ ಇದೆ. ಇಲ್ಲಿ ಏಸ್ ಆಫ್ ಸಾರ್ಡ್ಸ್ ಇದೆ. ಜೀವನದ ಬಗ್ಗೆ ತುಂಬ ಕನಸುಗಳಿತ್ತು, ಅದೇನೂ ನಡೀದಿಲ್ದಿರುವಾಗ ಇಲ್ಲೇನೋ ಪಶ್ಚಾತ್ತಾಪ ಇದೆ, ರಿಗ್ರೆಟ್ಸ್ ಇದೆ. ಇಲ್ಲಿ ಮುಂದೆ ಏನು ಬರುತ್ತೆ ನೋಡೋಣ. ಇಲ್ಲೇನೋ ಫೈನಾನ್ಷಿಯಲ್ ಇಶ್ಯೂಸ್ ಇದೆ, ಮನಸ್ಸು ಬೇಜಾರಿನಲ್ಲಿದೆ, ಯಾಕೋ ಎಲ್ಲರ ಮೇಲೂ ಸಿಟ್ಟು ಬರ್ತಾ ಇದೆ. ಕೆಲವ್ರಿಗೆ ಇಲ್ಲಿ ಮದುವೆ ಆಗಿದೆ ಅನ್ನೋದು ಇದೆ, ನಿಮ್ಮಿಂದ ಸರಿಯಾಗಿ ಕ್ಲಾರಿಟಿ ಸಿಗ್ತಾ ಇಲ್ಲ ಅನ್ನೋದು ಇದೆ. ಇಲ್ಲಿ ಇವರೊಂದು ಇಮೋಷನಲ್ ಪರ್ಸನ್ ಅನ್ನಿಸ್ತಾ ಇದೆ. ಯಾರನ್ನು ಅಷ್ಟಾಗಿ ಹಚ್ಕೊಳ್ಳಲ್ಲ, ಆದರೆ ಯಾಕೋ ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆ. ಹಾಗೆ ನಿಮ್ಮಲ್ಲಿ ಏನೋ ಚೇಂಜಸ್ನ ಅಬ್ಸರ್ವ್ ಮಾಡಿದ್ದಾರೆ ಅವರು. ಏನೋ ಒರಟು ಮಾತಾಡಿರ್ಬೋದು, ಅಥವಾ ನಿಮ್ಮ ಸ್ವಭಾವದಿಂದ ಏನೋ ಮನಸ್ಸು ಹರ್ಟಾಗಿದೆ ಅನ್ನೋದಿದೆ. ಇಮೋಷನಲ್ ಆಗಿ ಕನೆಕ್ಟ್ ಆಗಿರೋದ್ರಿಂದ ಮುಂದೆ ನಿಮ್ಮ ಜೊತೆ ಜೀವನ ಮಾಡಬೇಕು ಅನ್ನೋದಿತ್ತು, ಆದರೆ ಏನೋ ಕನ್ಫ್ಯೂಷನ್ಸ್ ಇದೆ. ಹಾಗೆ ಇಲ್ಲಿ ಏನೋ ಸಮಸ್ಯೆಗಳಿದೆ. ಅದು ಇಲ್ಲಿ ಫೈನಾನ್ಷಿಯಲ್ ಅನ್ನೋದು ಬರ್ತಾ ಇದೆ. ಒಳ್ಳೆ ಜಾಬ್ ಇಲ್ಲದೆ ಇರಬಹುದು, ಅಥವಾ ಇರೋ ಜಾಬ್ ಕಳ್ಕೊಂಡಿರಬಹುದು. ಅದರಿಂದ ಆಗಾಗ ಮನಸ್ಸು ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಇದಕ್ಕೆ ನಿಮ್ಮ ಎನರ್ಜಿ ನೋಡೋಣ. ನಿಮ್ಮ ಎನರ್ಜಿ ನೋಡಿದಾಗ ಇಲ್ಲೊಂದು ನೈನ್ ಆಫ್ ಕಪ್ಸ್ ಬರ್ತಾ ಇದೆ, ಮತ್ತೊಂದು ಹೈ ಪ್ರಿಸ್ಟೆಸ್ ಬರ್ತಾ ಇದೆ, ನೈಟ್ ಆಫ್ ಕಪ್ಸ್ ಇದೆ, ಮತ್ತೊಂದು ಟೂ ಆಫ್ ಸಾರ್ಡ್ಸ್ ಇದೆ.
ಇಲ್ಲಿ ಹೈರೋಫೆಂಟ್ ಇದೆ, ಹಾಗೆ ಸೆವೆನ್ ಆಫ್ ವ್ಯಾಂಡ್ಸ್ ಇದೆ. ಇಲ್ಲೊಂದು ಟವರ್ ಕಾರ್ಡ್ ಬರ್ತಾ ಇದೆ. ಈ ರಿಲೇಷನ್ಶಿಪ್ನಲ್ಲಿ ಅಷ್ಟೊಂದು ಹ್ಯಾಪಿನೆಸ್ ಇಲ್ಲ ಅನ್ನೋದಿದೆ. ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ. ಇಬ್ರಿಗೂ ಅಂಥ ಹೊಂದಾಣಿಕೆ ಇಲ್ಲ ಅನ್ನೋದಿದೆ. ಆದರೆ ಮತ್ತೆ ಸರಿ ಮಾಡ್ಕೋಬೇಕು ಅನ್ನೋ ಪ್ರಯತ್ನಗಳಿದೆ. ನೀವು ಯಾಕೋ ಸೈಲೆಂಟ್ ಆಗಿದ್ದೀರಾ ಅನ್ನೋದಿದೆ. ಆ ವ್ಯಕ್ತಿನ ನೆನಪಿಸ್ಕೊಂಡಾಗ ಸಂತೋಷ ಇದೆ, ಇನ್ಸ್ಪಿರೇಷನ್ ಇದೆ. ಆಗಾಗ ಡಿಸ್ಕನೆಕ್ಟ್ ಆಗ್ತಾ ಇದ್ರಿ, ಆದರೆ ಮತ್ತೆ ನೀವೇ ಹೊಂದಾಣಿಕೆ ಮಾಡ್ಕೋತಾ ಇದ್ರಿ ಅನ್ನೋದಿದೆ. ಇಲ್ಲಿಬ್ಬರಲ್ಲೂ ಡಿಫ್ರೆನ್ಸಸ್ ಇದೆ. ಅವರೇ ಒಂಥರ ಯೋಚನೆ ಮಾಡಿದ್ರೆ ನಿಮ್ಮ ಯೋಚನೆಗಳೇ ಇಲ್ಲಿ ಬೇರೆ ಆಗಿದೆ. ಎಷ್ಟೇ ಡಿಫ್ರೆನ್ಸಸ್ ಇದ್ರೂ ಮತ್ತೆ ಈ ಸಂಬಂಧ ಸರಿಯಾಗಬೇಕು ಅನ್ನೋ ಪ್ರೇಯರ್ಸ್ ಇದೆ, ಮ್ಯಾನಿಫೆಸ್ಟೇಷನ್ ಇದೆ. ಇಬ್ಬರಿಗೂ ಹೊಂದಾಣಿಕೆ ಇಲ್ದಿದ್ರೂ ಇಮೋಷನಲ್ ಆಗಿ ಕನೆಕ್ಟ್ ಆಗಿದ್ದೀರಾ ಅನ್ನೋದಿದೆ. ಆದಷ್ಟು ಸೈಲೆಂಟ್ ಆಗಿರ್ತೀರಾ, ಆದರೆ ಆಗಾಗ ಮೆಸೇಜ್ ಮಾಡೋದಿದೆ. ಈಗೀಗ ಅವ್ರ ಸ್ವಭಾವದಲ್ಲೂ ಚೇಂಜಸ್ ಆಗಿದೆ. ಆದಷ್ಟು ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ, ನಿಮ್ಮ ಮೆಸೇಜ್ಗಳನ್ನ ಗಮನಿಸ್ತಾ ಇಲ್ಲ. ಅದರಿಂದ ಬೇಜಾರಿದೆ, ಕನ್ಫ್ಯೂಷನ್ಸ್ ಇದೆ. ಅವ್ರು ಯಾಕೆ ಹೀಗೆ ಮೌನವಾಗಿದ್ದಾರೆ ಅನ್ನೋ ಪ್ರಶ್ನೆ ನಿಮಗೆ ಕಾಡ್ತಾ ಇದೆ. ಇದಕ್ಕೆ ಯೂನಿವರ್ಸಿಂದ ಏನು ಬರುತ್ತೆ ನೋಡೋಣ. ಇಲ್ಲೊಂದು ಇಂಟೆನ್ಸಿಟಿ ಬರ್ತಾ ಇದೆ, ಮತ್ತೊಂದು ಔಟ್ಸೈಡರ್, ಮತ್ತೊಂದು ಚೇಂಜ್ ಬರ್ತಾ ಇದೆ, ಇಲ್ಲೊಂದು ಎಕ್ಸ್ಪೀರಿಯನ್ಸಿಂಗ್, ಹಾಗೆ ಎಕ್ಸಾಷನ್ ಇದೆ. ಬಾಟಮ್ನಲ್ಲಿ ಲೆಟ್ಟಿಂಗ್ ಗೋ ಬರ್ತಾ ಇದೆ. ಇಬ್ಬರಲ್ಲೂ ಇಂಟೆನ್ಸ್ ಫೀಲಿಂಗ್ಸ್ ಇದೆ, ಆದರೆ ಹೊಂದಾಣಿಕೆ ಕಡಿಮೆ ಇದೆ, ಅಡ್ಜಸ್ಟ್ಮೆಂಟ್ಸ್ ಕಡಿಮೆ ಇದೆ. ಯಾರೋ ಔಟ್ಸೈಡರ್ ಇದ್ದಾರೆ ಅನ್ನೋದಿದೆ. ಅದು ಫೈನಾನ್ಷಿಯಲ್ ಇಶ್ಯೂಸ್ ಇರ್ಬೋದು ಅಥವಾ ಫ್ಯಾಮಿಲಿ ಇಶ್ಯೂಸ್ ಇರಬಹುದು. ಮುಂದೆ ನಿಮ್ಮ ಲೈಫಲ್ಲಿ ಚೇಂಜಸ್ ಇದೆ. ಈ ಪರಿಸ್ಥಿತಿನಲ್ಲಿ ಎಕ್ಸಾಷನ್ ಇದೆ. ನಿಮಗೂ ಅವ್ರು ಯಾಕೆ ಸೈಲೆಂಟ್ ಆಗಿದ್ದಾರೆ ಅನ್ನೋ ಯೋಚನೆ ಇದೆ. ಅದನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ದೀರಾ ನೀವು, ಆದರೆ ಆ ಕಡೆಯಿಂದ ಯಾವುದೇ ಕ್ಲಾರಿಟಿ ಇಲ್ಲ. ನಿಮ್ಮ ಮೇಲೆ ಇಷ್ಟ ಇದ್ರೂ ಯಾಕೋ ಏನೂ ಹೇಳ್ತಾ ಇಲ್ಲ, ಆದಷ್ಟು ಸೈಲೆಂಟ್ ಆಗಿದ್ದಾರೆ. ಇಬ್ಬರಲ್ಲೂ ಕಮ್ಯುನಿಕೇಷನ್ ಗ್ಯಾಪ್ ಇದೆ. ಇಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಇರೋದ್ರಿಂದ ಇಬ್ಬರಲ್ಲೂ ಏನೋ ಮಾತುಕತೆಗಳು ನಡೆದಿದೆ ಅನ್ನೋದು ಇದೆ. ಆ ನೆಗೆಟಿವಿಟಿಗಳನ್ನೆಲ್ಲ ನೀವು let go ಮಾಡಬೇಕು ಅನ್ನೋದು ಯೂನಿವರ್ಸಿಂದ ಬರ್ತಾ ಇದೆ. ಹಾಗೆ ನಿಮ್ಮ ಲೈಫಲ್ಲಿ ಚೇಂಜಸ್ ಇದೆ. ಇದಕ್ಕೆ ಇನ್ನೇನಿದೆ? ಅವ್ರು ಮೌನವಾಗಿರೋಕೆ ಏನು ರೀಸನ್ಸ್ ಇದೆ ನೋಡೋಣ. ಇಲ್ಲಿ ರಿಫ್ಲೆಕ್ಷನ್ ಬರ್ತಾ ಇದೆ, ಮೆಂಡ್ ಇದೆ, ಹಾಗೆ ಮಿಸ್ಡ್ ಆಪರ್ಚುನಿಟೀಸ್ ಇದೆ, ರಿವೀಲ್ ಅನ್ನೋದಿದೆ, ಹಾಗೆ ಇಂಡಿಸಿಸಿವ್.
Unexpected outcome. Things didn't go the way I planned. ಅವ್ರು ಅಂದ್ಕೊಂಡಂಗೆ ಏನೂ ಆಗ್ತಾ ಇರಲಿಲ್ಲ. ಏನೇನೋ ಭಾವನೆಗಳಿತ್ತು, ಏನೇನೋ ಕನಸುಗಳಿತ್ತು, ಏನೂ ನಡೀತಾ ಇರಲಿಲ್ಲ, ಏನೋ ಬ್ಲಾಕೇಜಸ್ ಇತ್ತು. ಅದರಿಂದ ಅವರು ಮೌನವಾಗಿದ್ದಾರೆ ಅನ್ನೋದಿದೆ. ನಿಮ್ಮಿಂದ ದೂರ ಆಗಿರೋದ್ರಿಂದ ಅಲೋನ್ ಫೀಲ್ ಆಗ್ತಾ ಇದೆ. ನಿಮ್ಮ ಬಗ್ಗೆ ಕ್ಲಾರಿಟಿ ಸಿಗ್ತಾ ಇದೆ ಅವ್ರಿಗೆ. ಇಲ್ಲಿ "I want to fix our connection" ಅಂತ ಹೇಳ್ತಾ ಇದ್ದಾರೆ. ಮತ್ತೆ ನಿಮ್ಮ ಜೊತೆ ಕನೆಕ್ಟ್ ಆಗಬೇಕು ಅನ್ನೋ ಮನಸ್ಸಿದೆ. ನೀವು ಅವ್ರನ್ನೇನೋ ಕೇಳಿದ್ದೀರಾ, ಆ ಟೈಮಲ್ಲಿ ಅವರು ಸರಿಯಾಗಿ ನಿಮ್ಗೇನೂ ಆನ್ಸರ್ ಕೊಟ್ಟಿಲ್ಲ. "I want to tell you the truth" ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಜೊತೆ ಅವ್ರ ಭಾವನೆಗಳನ್ನ ಶೇರ್ ಮಾಡ್ಕೋಬೇಕು ಅನ್ನೋದಿದೆ. ಹೌದು, ಹಿಂದೆ ಅವ್ರಿಗೆ ಏನೂ ಡಿಸಿಷನ್ ತಗೊಳಕ್ಕಾಗಿರಲಿಲ್ಲ. "I know my inability to make a decision hurts you." ಅದರಿಂದ ನಿಮಗೆ ಬೇಜಾರಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ಅವ್ರ ಮನಸ್ಸಲ್ಲಿರೋದನ್ನೆಲ್ಲ ನಿಮ್ಮ ಹತ್ರ ಹೇಳ್ಕೋಬೇಕು, ನಿಮ್ಮ ಹತ್ರ ಕೂತು ಮಾತಾಡಬೇಕು, ಆ ಒಂದು ಮನಸ್ಸಾಗಿದೆ ಅವ್ರಿಗೆ. ಹಿಂದೆ ಏನೇನೋ ಅಂದ್ಕೊಂಡಿದ್ರು, ಅದನ್ನೆಲ್ಲ ಏನೂ ಹೇಳೋಕ್ಕಾಗಿರಲಿಲ್ಲ. ಅವ್ರ ಸಮಸ್ಯೆಗಳು ಯಾವುದೂ ಸರಿಯಾಗ್ತಾ ಇರಲಿಲ್ಲ, ಬ್ಲಾಕೇಜಸ್ ಇತ್ತು. ಹಾಗಾಗಿ ನಿಮ್ಗೆ ಯಾವುದೋ ಒಂದು ಡಿಸಿಷನ್ ಕೊಡೋಕ್ಕಾಗ್ತಾ ಇರಲಿಲ್ಲ. ಹಾಗಿರೋದ್ರಿಂದ ಮೌನವಾಗಿದ್ದರು. ಈಗ ನಿಮ್ಗೇನೋ ಹೇಳಬೇಕು ಅನಿಸ್ತಾ ಇದೆ, ಈ ಕನೆಕ್ಷನನ್ನು ಫಿಕ್ಸ್ ಮಾಡಬೇಕು ಅನ್ನೋದಿದೆ. ಇದಕ್ಕೆ ಏಂಜಲ್ ಮೆಸೇಜ್ ಏನು ಬರುತ್ತೆ ಒಂದ್ಸರಿ ಕೇಳೋಣ. ಇಲ್ಲಿ "It is up to you", ಮತ್ತೊಂದು ಕಾಂಪ್ರಮೈಸ್, ಹಾಗೆ ಲುಕ್ ಫಾರ್ ಎ ಸೈನ್, ಮತ್ತೊಂದು ಸಕ್ಸಸ್ ಬರ್ತಾ ಇದೆ. Final card, "No need to worry" ಅನ್ನೋದಿದೆ. ಬಾಟಮ್ನಲ್ಲಿ ಏನಿದೆ? Remain positive. ಹೀಗಿರೋದ್ರಿಂದ ಪಾಸಿಟಿವ್ ಆಗಿರಿ. ನಿಮ್ಮ ಮೇಲೆ ಇಷ್ಟ ಇದ್ರೂ ಸೈಲೆಂಟ್ ಆಗಿದ್ದಾರೆ. ಆದರೆ ಅವ್ರ ಮನಸ್ಸಲ್ಲಿ ಇವತ್ತೊಂದು ದಿವಸ ಈ ಕನೆಕ್ಷನ್ನ ಫಿಕ್ಸ್ ಮಾಡಬೇಕು ಅನ್ನೋ ಮನಸ್ಸಿದೆ. ಮುಂದೆ ನೀವಿಬ್ಬರೂ ಕಾಂಪ್ರಮೈಸ್ ಆಗ್ತೀರಾ ಅನ್ನೋದಿದೆ. ಈ ಒಂದು ಕನೆಕ್ಷನಲ್ಲಿ ಸಕ್ಸಸ್ ಇದೆ. ಆಗಾಗ ನಿಮಗೆ ಏಂಜಲ್ಸಿಂದ ಪಾಸಿಟಿವ್ ಸೈನ್ಸ್ಗಳು ಸಿಗುತ್ತೆ. ಗ್ರ್ಯಾಜುಯಲ್ ಆಗಿ ಇಲ್ಲಿ ಸಕ್ಸಸ್ ಇದೆ. ಆದ್ದರಿಂದ ನೋ ನೀಡ್ ಟು ವರಿ ಅನ್ನೋದು ಬರ್ತಾ ಇದೆ. ತುಂಬ ಯೋಚನೆ ಮಾಡೋದನ್ನು ಕಡಿಮೆ ಮಾಡಿ. ಈಗ ಅವರು ಸೈಲೆಂಟ್ ಆಗಿದ್ರೂ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಮುಂದೆ ನಿಮ್ಮ ಲೈಫಲ್ಲಿ ಸಕ್ಸಸ್ ಇದೆ ಅನ್ನೋದಿದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.